ಹಾಯ್ ಎಲ್ರಿಗೂ, ನಾವಿವತ್ತು ಸಾನುಗೆ ಡ್ರೆಸ್ ತೊಗೊಬರೋಣ ಅಂತ ಹೊರಟಿದ್ವಿ. ಶನಿವಾರ ಸಾನು ಬರ್ಡೇ ಇದೆ, ಸೊ ಹಾಗಾಗಿ ಅವಳಿಗೆ ಫ್ರಾಕೇ ಬೇಕಂತೆ, ಅದಕ್ಕೆ ಫ್ರಾಕ್ ತೊಗೊಬರೋಣ ಅಂತ ಹೊರಟ್ವಿ. ನಾನು ಇಂಡಿಯಾದಿಂದ ತೊಗೊಬಂದಿರೋದೆಲ್ಲ ಇದೆಯಲ್ಲ ಜೀನ್ಸು ಟಾಪು, ಅದನ್ನೇ ಹಾಕು ಅಂತ ಹೇಳಿದ್ರು ಅವಳು ಇಲ್ಲ ನನಗೆ ಫ್ರಾಕ್ ಬೇಕು ಅಂತ ಹೇಳಿ ಹೊರಡಿಸಿದ್ಲು. ಅವಳಿಗೆ ಲಂಗ ಬ್ಲೌಸು ಮತ್ತು ಫ್ರಾಕ್ ಹಾಕೋದು ಅಂದರೆ ತುಂಬ ಇಷ್ಟ. ನಾನು ಸಣ್ಣ ಇದ್ದಾಳಲ್ಲ, ಅದಕ್ಕೆ ಬೇಡ ಆ ಥರದ್ದೆಲ್ಲ, ಜೀನ್ಸು ಟಾಪು ಹಾಕೋ, ಸ್ವಲ್ಪ ದಪ್ಪ ಆದಮೇಲೆ ಜಾಸ್ತಿ ಬೇಕಾದರೆ ಫ್ರಾಕೆ ಹಾಕೊಳ್ಳುವಂತೆ ಅಂತ ಹೇಳಿದ್ರು ಕೇಳಲಿಲ್ಲ. ಮತ್ತು ಯಾವಾಗಲೂ ಓಲಾ ಊಬರ್ನೇ ಮಾಡ್ತೀಯಾ, ನಮ್ಮ ಕಾರಲ್ಲಿ ಕರ್ಕೊಂಡೇ ಹೋಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಕಾರಲ್ಲೇ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ನಮ್ಮ ಕಾರಲ್ಲೇ ಫಸ್ಟ್ ಟೈಮ್ ಇಷ್ಟು ದೂರ ನಮ್ಮ ಕಾರಲ್ಲೇ ಬಂದಿದ್ದು. ನಾವಿರೋ ಕಡೆಗೂ ಇಲ್ಲಿಗೂ ಅರ್ಧ ಗಂಟೆ ಜರ್ನಿ. ಇನ್ನೇನು ಮಾಲೆಲ್ಲ ಕ್ಲೋಸ್ ಮಾಡೋ ಟೈಮಲ್ಲಿ ನಾವು ಬಂದಿದ್ದೀವಿ. ಒಂಬತ್ತು ಗಂಟೆ ಕ್ಲೋಸ್ ಮಾಡ್ತಾರೆ. ನಾವು ಬಂದಾಗ ಆಲ್ರೆಡಿ ಎಂಟು ಎಂಟು ಕಾಲಾಗಿತ್ತು. ನಮ್ಮ ಬಜೆಟ್ಗೆ ಸಿಗುವಂಥದ್ದು ಕೆ ಮಾರ್ಟಲ್ಲಿ. ಬೇರೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಕೆ ಮಾರ್ಟಲ್ಲಿ ಸ್ವಲ್ಪ ಪ್ರೈಸ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನಾವು ಕೆ ಮಾರ್ಟಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ಕೆ ಮಾರ್ಟಿಗೆ ಬಂದ್ವಿ. ನಮಗೆ ಹೆಣ್ಮಕ್ಳಿಗೆ ಬಟ್ಟೆ ಜುವೆಲ್ಸು ಕಾಣಿಸ್ತು ಅಂದರೆ ಕಣ್ಣು ಆ ಕಡೆ ಈ ಕಡೆ ಹೋಗುತ್ತೆ ಅಲ್ವಾ? ಸೊ ಹಾಗೆ ನನ್ನ ಕಣ್ಣು ಆ ಕಡೆ ಜಾರ್ತು ಸ್ವಲ್ಪ.
ನೋಡೋಣ ಯಾವ್ದು ಬೇಕು. ಏನು ಸೈಜ್? ಐದಾ? ಐದು ಆಗುತ್ತಲ್ವ ಒಳಗೆ? ಹ್ಞೂ. ಪ್ಯಾಂಟ್ಗಳೆಲ್ಲ ಸಿಗ್ತಾವಲ್ಲ. ಅದೇನು ಚೆನ್ನಾಗಿ ಅದು ಮೂರು ಕಣ ಸೈಜು. ಹ್ಞೂ.
ಅಲ್ಲಿ ಜಾಸ್ತಿ ಫ್ರಾಕ್ಸ್ ಕಲೆಕ್ಷನ್ ಇರಲಿಲ್ಲ. ಅವಳು ಫಸ್ಟು ಯಾವುದನ್ನ ನೋಡಿದ್ಲು ಅದನ್ನೇ ತೊಗೊಂಡ್ವಿ. ಬೇರೆ ಕಡೆ ಹುಡ್ಕೋದಿಕ್ಕೆ ಮಾಲ್ ಕ್ಲೋಸ್ ಆಗೋ ಟೈಮ್ ಆಗಿತ್ತಲ್ಲ, ಅದೇ ಇರಲಿ ಅತ್ತಗಿ ಅಂತ ಹೇಳ್ಬಿಟ್ಟು ಅದನ್ನೇ ಎತ್ಕೊಂಡ್ವಿ. ನನಗೆ ಹಾಗೆ ಸ್ವಲ್ಪ ಬೌಲ್ ಬೇಕಿತ್ತು, ಫೈಬರ್ದು ಗಟ್ಟಿ ಇರುತ್ತಲ್ಲ ಬೌಲು, ಅದನ್ನು ಹುಡ್ಕೊಂಡು ಹೋದೆ, ಅದು ಸಿಗಲಿಲ್ಲ. ಜಾಸ್ತಿ ಪಿಂಗಾಣಿದು ಮತ್ತು ಈ ಥರ ಪ್ಲಾಸ್ಟಿಕ್ದೇ ಇತ್ತು. ಪಿಂಗಾಣಿದಾದರೆ ಸಾನು ಕೈಲಿ ಕೊಟ್ಟರೆ ಬೀಳಿಸ್ಬಿಡ್ತಾಳೆ, ಹೊಡೆದಾಕ್ಬಿಡ್ತಾಳೆ ಅಂತ ಹೇಳಿ ಪ್ಲಾಸ್ಟಿಕ್ ಹಿಂದೆ ಒಂದು ಆರು ಎತ್ಕೊಂಡೆ.
ಇಲ್ಲಿ ನೋಡಿ, ಇಲ್ಲಿ ಇದು ನಮ್ಗೆ ಯಾವುದಾದ್ರೂ ಥಿಂಗ್ಸ್ದು ಪ್ರೈಸ್ ಎಷ್ಟು ಅಂತ ಗೊತ್ತಾಗಲಿಲ್ಲ ಅಂದರೆ ಆ ಥಿಂಗ್ಸ್ನ ತೊಗೊಬಂದು ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ಅದ್ರ ಪ್ರೈಸ್ ಎಷ್ಟು ಅಂತ ಇದೆ ತೋರಿಸುತ್ತೆ. ಇವರು ಜಾಸ್ತಿ ಡ್ಯೂಟಿಗೆ ಬ್ಲ್ಯಾಕ್ ಪ್ಯಾಂಟು, ಬ್ಲ್ಯಾಕ್ ಟೀ ಶರ್ಟ್ನೇ ಜಾಸ್ತಿ ಯೂಸ್ ಮಾಡೋದು. ಸೊ ಹಾಗಾಗಿ ಒಂದು ಮೂರು ಟೀ ಶರ್ಟ್ ಎತ್ಕೊಂಡ್ರು. ನಾನು ನನಗೆ ಅಂತ ಒಂದು ಚಿಕ್ಕದು ಹ್ಯಾಟ್ ಎತ್ಕೊಂಡೆ ಬ್ಲ್ಯಾಕ್ ಕಲರ್ದು. ಇಲ್ಲಿ ಬಿಲ್ ಮಾಡೋಕ್ಕೆ ಅಂತ ಸಪ್ರೇಟ್ ಪರ್ಸನ್ ಇರೋದಿಲ್ಲ, ನಾವೇನು ಥಿಂಗ್ಸ್ ತೊಗೊಂಡಿರ್ತೀವಿ ಅದನ್ನು ನಾವೇ ಬಿಲ್ ಮಾಡ್ಕೋಬೇಕು. ನಾವು ಒಂದು ಮೂರು ಟೀ ಶರ್ಟ್ ತೊಗೊಂಡ್ವಿ ಬ್ಲ್ಯಾಕ್ ಕಲರ್ದು, ಒಂದು ನಾಲ್ಕು ಟೀ ಗ್ಲಾಸ್ ತೊಗೊಂಡ್ವಿ, ಅದೆಲ್ಲ ಒನ್ ಡಾಲರು. ಮತ್ತು ಒಂದು ಸಿಕ್ಸ್ ಬೌಲ್ ತೊಗೊಂಡ್ವಿ, ಹಾಗೆ ಸಾನ್ನಿಧ್ಯನ ಫ್ರಾಕ್ ತೊಗೊಂಡ್ವಿ ಒಂದು, ಹಾಗೆ ನಂಗೊಂದು ಹ್ಯಾಟ್ ತೊಗೊಂಡ್ವಿ. ಅಷ್ಟಕ್ಕೇ ಐವತ್ನಾಲ್ಕು ಡಾಲರ್ ಏನೋ ಆಯಿತು. ನಾವು ತೊಗೊಂಡಿದ್ದಂಥ ಹ್ಯಾಂಡ್ ಬ್ಯಾಗು ಯಾಕೋ ಸ್ಕ್ಯಾನ್ ಆಗಲಿಲ್ಲ, ಅವರೇ ಬಂದು ಸ್ಕ್ಯಾನ್ ಮಾಡಿಕೊಟ್ರು. ನಾನು ಬರಬೇಕಾದ್ರೇ ಹೇಳ್ಕೊಂಡು ಕರ್ಕೊಂಡ್ಬಂದಿದ್ದೆ, ಸಾನುಗೆ ಮಾತ್ರ ಫ್ರಾಕ್ ಎತ್ಕೊಂಬರೋಣ, ನಮಗೇನು ಬೇಡ, ಏನೂ ತೊಗೊಬರೋದು ಬೇಡ ಅಂತ. ನಾವೇನೋ ತೊಗೊಳಕ್ಕೆ ಬಂದು ಏನೇನೋ ತೊಗೊಂಡ್ವಿ ಅನ್ನೋಂಗಾಯಿತು. ಸಾನುಗೇನೋ ರಜೆ ಇರುತ್ತೆ ಅವಳ ಬರ್ಡೇ ದಿನ ಸ್ಯಾಟರ್ಡೇ, ಅವರಪ್ಪ ವೀಕೆಂಡು ಫುಲ್ ಬ್ಯುಸಿ ಇರ್ತಾರೆ. ಇನ್ನೇನು ನಾವೇ ಅಲ್ವಾ ಅಂತ ಅಂದ್ಕೊಂಡು ಅವರಪ್ಪ ಬ್ರೇಕಿಗೆ ಬರ್ತಾರಲ್ಲ, ಈವ್ನಿಂಗ್ ಟೈಮ್ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಅವಾಗ ಅವರು ನಾಲ್ಕು ಗಂಟೆಗೆ ಬಂದು ಐದು ಗಂಟೆಗೆ ಹೋದರೆ ಮತ್ತೆ ಇನ್ನು ರಾತ್ರಿ ಹನ್ನೊಂದು ಗಂಟೆಗೆ ಬರೋದು. ಅಷ್ಟರೊಳಗೆ ಸಾನ್ನಿಧ್ಯ ಎಲ್ಲ ಮಲಗಿರ್ತಾಳಲ್ಲ, ಸೊ ಹಾಗಾಗಿ ಅವಾಗ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ತೊಗೊಂಡು ಮನೆಗೆ ಬಂದ್ವಿ. ಅವರಪ್ಪ ಸಾನುಗೆ ಸರ್ಪ್ರೈಸಾಗಿ ಒಂದು ಟೆಡ್ಡಿ ತಂದು ಕೊಟ್ಟಿದ್ದಾರೆ ಡಾಲು. ಹಾಗೆ ಒಂದು ಮಿರರ್ ಕೂಡ ತೊಗೊಬಂದಿದ್ರು. ಸಾನ್ನಿಧ್ಯಂಗೆ ಗೊತ್ತಿರಲಿಲ್ಲ ಇದು ಎತ್ತಿಟ್ಟಿದ್ದೆ, ಇವಾಗ ಕೊಡೋಣ ಅಂತ ತೋರಿಸ್ತಾ ಇದ್ದೆ ಅವಳಿಗೆ ಹೇಗಿದೆ ನೋಡು ಅಂತ. Thank you for watching, bye. Saturday Sannidhyam birthday ದಿನ ಸಿಗ್ತೀನಿ. ಬರ್ಡೇ ಹೇಗೆ ಸೆಲೆಬ್ರೇಟ್ ಮಾಡಿದ್ವು ಅಂತ ವಿಡಿಯೋ ಮಾಡ್ಕೊತೀನಿ. Thank you.